ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ reshme ugama. ಈ ಕುರಿತು ಸಂದರ್ಶನ. ಭಾಗವಹಿಸುತ್ತಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ M.R. ಇವರೊಂದಿಗೆ ಭಾಗವಹಿಸುತ್ತಾರೆ ಎಸ್.ಆರ್.ಭಟ್.
ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ನೀವು ಈ ಹಿಂದಿನ ಕಂತುಗಳಲ್ಲಿ ರೇಷ್ಮೆಯ ಬೆಳೆಗೆ ಯಾವ ರೀತಿಯಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕು, ಹೇಗೆ ಬೆಳೀಬೋದು, ಈ ಎಲ್ಲವನ್ನು ತಿಳ್ಕೊತಾ ಇದ್ರಿ. ಈ ಎಲ್ಲವನ್ನು ತಿಳ್ಕೊತಾ ಇರುವಾಗ ರೇಷ್ಮೆಯ ಉಗಮದ ಬಗ್ಗೆನೂ ಯಾಕೆ ತಿಳ್ಕೋಬಾರ್ದು ಅನ್ನುವಂಥದ್ದು ನಮ್ಮ ಒಂದು ಆಶಯ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಮುರಳೀಧರ M.R, ಉಪನಿರ್ದೇಶಕರು, ಶಿವಮೊಗ್ಗ ರೇಷ್ಮೆ ಇಲಾಖೆ. ಮುರಳೀಧರ್ ಅವರೇ ನಮಸ್ಕಾರ.
ನಮಸ್ಕಾರ.
ಈಗ ನಮ್ಮ ಕೇಳುಗರಿಗೆ ಮೊದಲನೇದಾಗಿ ಹೇಳಬೇಕು, ರೇಷ್ಮೆ ಅದೆಲ್ಲ ಹಬ್ಬ ಬಂತು ಅಂತಂದರೆ ರೇಷ್ಮೆ ಸೀರೆ ಉಟ್ಟರೆ ಮಾತ್ರ ಹಬ್ಬಕ್ಕೆ ಕಳೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು.
ಹೌದು. ಹೌದು, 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 ಹೌದು.
ವಿವಿಧ ರೀತಿಯ ರೇಷ್ಮೆ ಸಾರಿಗಳನ್ನು ಉಡುವಂಥವ್ರು ನೋಡ್ತೀವಿ, ದಿರಿಸುಗಳನ್ನು ಧರಿಸುವಂಥವ್ರು ನೋಡ್ತೀವಿ.
ಕರೆಕ್ಟ್. ಹೌದು. ಹೌದೌದು.
ಹೀಗಿದ್ದಾಗ ಈ ರೇಷ್ಮೆ ಎಲ್ಲಿಂದ ಬಂತು ಇದು?
ಆ ರೇಷ್ಮೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಮ್ಮ ರಾಮಾಯಣ ಮಹಾಭಾರತ ಕಾಲದಿಂದಲೂ ಸಹ ದೇವತೆಗಳು ಮಹಾರಾಜರೆಲ್ಲ ರೇಷ್ಮೆ ವಸ್ತ್ರವನ್ನು ಉಡ್ತಾ ಇದ್ರು ಅನ್ನೋಂಥ ಉಲ್ಲೇಖ ಇದೆ. ನಮ್ಮ ಪೌರಾಣಿಕ ಗ್ರಂಥಗಳಲ್ಲೂ ಸಹ ಇದ್ರ ಬಗ್ಗೆ ಉಲ್ಲೇಖ ಇದೆ. ಇನ್ನು ಸಿಂಧೂ ನದಿ ನಾಗರಿಕತೆ ಸಮಯದಲ್ಲೂ ಸಹ ಈ ಹರಪ್ಪ ಮೊಹೆಂಜೊದಾರೋ ಆ ಸಮಯದಲ್ಲೂ ಸಹ ಕ್ರಿಸ್ತಪೂರ್ವ 2450ರಿಂದ 2000 ಆಸುಪಾಸಿನಲ್ಲೂ ಸಹ ರೇಷ್ಮೆ ನೂಲಿನ ತಂತ್ರಜ್ಞಾನವನ್ನು, ಕಾಡು ರೇಷ್ಮೆ, ಆ ಕಾಡು ರೇಷ್ಮೆಯನ್ನು ದಾರ ತೆಗೆಯುವಂಥ ತಂತ್ರಜ್ಞಾನದ ಬಗ್ಗೆ ಪುರಾವೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇತಿಹಾಸಕ್ಕೆ ಬಂದರೆ ಇತಿಹಾಸದ ಪ್ರಕಾರ ಚೀನಾ ದೇಶದಲ್ಲಿ ಪ್ರಪ್ರಥಮವಾಗಿ ರೇಷ್ಮೆ ಹುಟ್ಟಿತು, ಉಗಮ ಆಯಿತು ಅಂತೇಳಿ ಇದೆ ಕ್ರಿಸ್ತಪೂರ್ವ 2700ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಒಂದು ದಂತಕಥೆ ಇದೆ. ಚೀನಾ ದೇಶದ ಒಬ್ಬಳು ಶೀ ಲಿಂಗ್ಶಿ ಅಂತೇಳಿ ಒಬ್ಬಳು ರಾಣಿ, ಅವಳು ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕು, ಯಾವುದೋ ಒಂದು ಮರದಲ್ಲಿ ರೇಷ್ಮೆ ಥರ ಯಾವುದೋ ಒಂದು ಗೂಡು ನೋಡಿದ್ಲು.
ಹ್ಮ್
ಅದನ್ನು ಅವಳು ಅರಮನೆಗೆ ತಂದು ಏನು ಟೀ ಕುಡಿತಾ ಇರ್ಬೇಕಾದ್ರೆ ಆ ಬಿಸಿ ಟೀಗೆ ಈ ರೇಷ್ಮೆ ಗೂಡು ಬಿದ್ದುಬಿಟ್ಟು ತೆಗಿಬೇಕಾದ್ರೆ ಅದ್ರ ದಾರ, ರೇಷ್ಮೆ ದಾರ ಎಳೆ ಎಳೆಯಾಗಿ ಬಂದಿದ್ದರಿಂದ ಅಲ್ಲಿಂದ ರೇಷ್ಮೆ ತಂತ್ರಜ್ಞಾನ ಪ್ರಾರಂಭ ಆಯಿತು ಅಂತ. ರೇಷ್ಮೆ ಆಗು ಇಲ್ಲಿಂದ ರೇಷ್ಮೆ ದಾರ ಬರುತ್ತೆ ಅನ್ನೋದು ತಂತ್ರಜ್ಞಾನ ಅಲ್ಲಿಂದ ಪ್ರಾರಂಭ ಆಗಿ ನಿಧಾನವಾಗಿ ಅದರ ತಾಂತ್ರಿಕತೆ ಬೆಳವಣಿಗೆ ಬಂದ್ಬಿಟ್ಟು ಬೇರೆ ಬೇರೆ ದೇಶಗಳಿಗೂ ಹರಡ್ತಾ ಬಂತು.
ಬೇರೆ ಬೇರೆ ದೇಶಗಳಿಗೆ ಹರಡೋಕ್ಕಿಂತ ಮೊದಲು ಚೀನಾ ಬಹಳಷ್ಟು ದಿನಗಳ ಕಾಲ ತಮ್ಮಲ್ಲೇ ಈ ರಹಸ್ಯವನ್ನು ಅಡಗಿಟ್ಕೊಂಡು,
ಹೌದು ಹೌದು, ಹಲವಾರು ಶತಮಾನಗಳ ಕಾಲ ಅದನ್ನು ರಹಸ್ಯವಾಗಿ ಇಡ್ತು. ಯಾರಿಗೂ ಸಹ ಅದನ್ನ ಆ ತಾಂತ್ರಿಕತೆಯನ್ನು, ತಂತ್ರಜ್ಞಾನವನ್ನು ವರ್ಗಾವಣೆ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಯಾರು ಆ ಥರ ಮಾಡಿರೋರಿಗೆ ಕಠಿಣವಾದ ಶಿಕ್ಷೆಯನ್ನು ಸಹ ವಿಧಿಸ್ತಾ ಇದ್ದರು.
ಅದು ಅಷ್ಟು ಆರ್ಥಿಕವಾಗಿ ಸಬಲೀಕರಣ ಇರುವಂಥದ್ದು ಇತ್ತಲ್ಲ ಮುರಳೀಧರ್ ಅವರದು.
ಹೌದು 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 ಹೌದು, ಕರೆಕ್ಟು.
ಹ್ಮ್
ನಂತರ ಈ ವ್ಯಾಪಾರೀಕರಣ ಎಲ್ಲ ಪ್ರಾರಂಭ ಆದಮೇಲೆ ಯುರೋಪು, ಏಷ್ಯಾ, ಬೇರೆ ಬೇರೆ ದೇಶಕ್ಕೆ, ಮಧ್ಯ ಏಷ್ಯಾ ಈ ಥರ ಎಲ್ಲ ದೇಶಗಳಿಗೂ ನಿಧಾನವಾಗಿ ಹರಡ್ಕೋತು. ಭಾರತದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಟಿಬೆಟ್ ಮೂಲಕ ಬಂತು ಅಂತ ಹೇಳ್ತಾರೆ. ಅದು ಸಹ ಕಮ್ಯುನಿಸ್ಟ್ ದೇಶ ಆಗಿರೋದ್ರಿಂದ ತುಂಬ ಇದ್ರ ಬಗ್ಗೆ ರಿಸ್ಟ್ರಿಕ್ಷನ್ಸ್ ಇತ್ತು.
ಹ್ಮ್
ಹಾಗಾಗಿ ಅದನ್ನ ಈ ಹೆಣ್ಮಕ್ಳು, ಈ ನಮ್ಮ ಏನು ಬುಡಕಟ್ಟು ಜನಾಂಗದ ಹೆಣ್ಮಕ್ಳು ಅವರ ತುರುಬದಲ್ಲಿ ಈ ರೇಷ್ಮೆ ಗೂಡನ್ನು ಸಿಗಿಸ್ಕೊಂಡು ಸಾಗಾಣಿಕೆ ಮಾಡಿದ್ರು ಅನ್ನೋದು ಒಂದು.
ಅಂದ್ರೆ ಒಂದು ರೀತಿಯಲ್ಲಿ ರೇಷ್ಮೆ ಕಳ್ಳ ಸಾಕಾಣಿಕೆನೂ ನಡೀತಾ ಇತ್ತು.
ಹೌದು, ಹಾಂ, ಬಂದಿದೆ. ಆ ಥರ ಬಂತು ಭಾರತಕ್ಕೆ ಅಂತ ಉಲ್ಲೇಖ ಇದೆ.
ಅದಕ್ಕೇನೆ ಅದನ್ನು ಏನೋ ಒಂದು ನೀವು ಸಿಲ್ಕ್ ರೋಡ್ ಅಂತಲೂ ಕರೆದು ಬಿಡ್ತೀರಿ.
ಕರೆಕ್ಟು. ಸಿಲ್ಕ್ ರೋಡ್ ಅಂತ ಹೇಳಿದ್ರೆ ರೇಷ್ಮೆ ಹೇಗೆ ಬೇರೆ ಬೇರೆ ದೇಶಗಳಿಗೆ ಹರಡ್ತು ಅಂತ, ಯುರೋಪು, ಮಧ್ಯ ಏಷ್ಯಾ, ಈ ಥರ ಬೇರೆ ಬೇರೆ ದೇಶಗಳಿಗೆ ಹರಡೋದನ್ನು ಆ ಮಾರ್ಗವನ್ನೇ ಸಿಲ್ಕ್ ರೋಡ್ ಅಂತೇಳಿ ನಾವು ಹೇಳ್ತೇವೆ.
ಆ ರೋಡಿನ ಮುಖಾಂತರ ಭಾರತಕ್ಕೆ ರೇಷ್ಮೆ ಕಾಲಿಟ್ಟಿತು.
ಕರೆಕ್ಟ್ ಕರೆಕ್ಟ್. ಭಾರತಕ್ಕೆ ಬಂದಿದ್ದು ಪ್ರಮುಖವಾಗಿ ಟಿಬೆಟ್ ಮೂಲಕನೇ ಭಾರತಕ್ಕೆ ಬಂದಿರೋದು.
ಹಾಗಿದ್ರೆ ಭಾರತಕ್ಕೆ ಎಷ್ಟನೇ ಶತಮಾನದಲ್ಲಿ ಬಂತು ಇದು?
ಇದು ನಮ್ಮ ಗುಪ್ತರ ಕಾಲದಲ್ಲೂ ಸಹ ಇದ್ರ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಭಾರತ ಗುಪ್ತರ ಕಾಲದಲ್ಲಿ ರೇಷ್ಮೆಯನ್ನು ರಫ್ತು ಮಾಡುವಂಥ ಪ್ರಮುಖ ದೇಶ ಅಂಥೇಳಿ ಉಲ್ಲೇಖ ಇದೆ. ಈ ಪರ್ಷಿಯನ್ ವ್ಯಾಪಾರಿಗಳು ಇದನ್ನು ರೋಮ್ ಈ ಥರ ಬೇರೆ ಬೇರೆ ದೇಶಗಳಿಗೆ ರೇಷ್ಮೆ ವಸ್ತ್ರವನ್ನು, ರೇಷ್ಮೆ ಉಡುಗೆಗಳನ್ನು ರಫ್ತು ಮಾಡ್ತಾಯಿದ್ರು ಅಂತ ಉಲ್ಲೇಖ ಇದೆ.
ಹಾಗೇನೇ ಮುರಳೀಧರ್ ಅವರೇ, ನಾವು ಸಾಮಾನ್ಯವಾಗಿ ಹರಪ್ಪ ಮೊಹೆಂಜೋದಾರೋ ಸಂಸ್ಕೃತಿ ಅಂತಂದ ಕೂಡಲೇ ನಾಗರಿಕತೆಯ ಉಗಮ ಆದಂಥದ್ದು ಅಂತ ಹೇಳ್ತೀವಿ.
ಹೌದು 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 ಹೌದು
ಅದೇ ರೀತಿಯಲ್ಲಿ ಭಾರತದಲ್ಲಿ ರೇಷ್ಮೆಯ ಉಗಮವನ್ನು ಕೂಡ ಅಲ್ಲೇ ಆಗಿದೆ ಅನ್ನುವಂಥದ್ದು ಓದಿದ ನೆನಪದು.
ಹೌದು ಹೌದು. ಅದ್ರ ಬಗ್ಗೆನೂ ಉಲ್ಲೇಖ ಇದೆ. ರೇಷ್ಮೆ ದಾರವನ್ನು ತೆಗೆಯುವಂಥ ತಂತ್ರಜ್ಞಾನ ಇತ್ತು ಅನ್ನೋದ್ರ ಪುರಾವೆನೇ ಇದೆ.
ಹ್ಮ್ ಹ್ಮ್ ಹ್ಮ್
ಹರಪ್ಪ ಮೊಹೆಂಜೊದಾರೋ ನಾಗರಿಕತೆ ಇದರಲ್ಲೂ ಅದ್ರ ಬಗ್ಗೆ ಪುರಾವೆ ಸಿಕ್ಕಿದೆ.
ಆದ್ರೆ ಅವರು ಈಗ ಈಗ ನಿಮ್ಗೇನು ಪ್ಯೂರಿಫೈಡ್ ರೇಷ್ಮೆ ಕೊಡ್ತೀರೋ ಆ ಥರದ್ದು ಇರಲಿಲ್ಲ, ಕಾಡು ರೇಷ್ಮೆ ಇತ್ತು ಅಂತ ಕಾಣುತ್ತೆ ಅವಾಗ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಟಸಾರ್ ರೇಷ್ಮೆ ಅಂತ ಹೇಳ್ತೀವಿ. ಆವಾಗ ಟಸಾರ್ ಅಂತ ಗೊತ್ತಿರಲಿಲ್ಲ ಅದರ ಹೆಸರು. ಇದೊಂಥರ ಕಾಡು ರೇಷ್ಮೆ ಅಂತ ಹೇಳ್ತಾ ಇದ್ರು.
ಅಂದ್ರೆ ಸುಮಾರು 2450 ಆ ಕ್ರಿಸ್ತ ಪೂರ್ವದಲ್ಲಿ.
ಹೌದು ಹೌದು. 2000 ಕ್ರಿಸ್ತಪೂರ್ವ 2000, ನಾನು 400ರಿಂದ 2000 ಕ್ರಿಸ್ತಪೂರ್ವದಲ್ಲಿ.
ಹ್ಮ್ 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 ಆ ಸಮಯದಲ್ಲಿ ಬಂತು.
ಹೌದು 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 ಹೌದು.
ಆಮೇಲೆ ಗುಪ್ತರ ಕಾಲದಲ್ಲಿ ಸ್ವಲ್ಪ ರಫ್ತಿನ ಒಂದು ವ್ಯಾಪಾರೀಕರಣವೂ ಕೂಡ ಪ್ರಾರಂಭ ಆಯಿತು ಅನ್ನೋದೊಂದು ದಾಖಲೆ ಸಿಗುತ್ತೆ.
ಪ್ರಾರಂಭ ಆಯಿತು ಪ್ರಾರಂಭ ಆಯಿತು ಪ್ರಾರಂಭ ಆಯಿತು. ಹೌದು ಹೌದು
ಇನ್ನು ನಮ್ಮಲ್ಲಿ ಸಿಲ್ಕ್ ಅಂತಂದ ಕೂಡಲೇ ಮೈಸೂರು ಸಿಲ್ಕು ನಮ್ಮ ಕರ್ನಾಟಕದವರಿಗೆ ಗೊತ್ತಿರುವಂಥದ್ದು.
ಹೌದು. Correct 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 correct.
ಆದರೆ ನಮ್ಮ ಈ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಬನಾರಸ್ ಸಿಲ್ಕು ಅಂತಲೂ ಹೇಳ್ಬಿಡ್ತಾರೆ.
ಹೌದು ಹೌದು. Correct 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 correct.
ಅದೇ ರೀತಿಯಲ್ಲಿ ಬನಾರಸ್ ಸ್ವಲ್ಪ ಸ್ವಲ್ಪ ವೇಟ್ ಇರುತ್ತೆ ಅಂತಲೂ ಹೇಳ್ತಿರ್ತಾರೆ.
ಹೌದು ಹೌದು. Correct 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 correct.
ಇದು ಹೇಗೆ ಇದು?
ಇವು ಬನಾರಸ್ಸಲ್ಲಿ ಮತ್ತು ಉತ್ತರ ಪ್ರದೇಶದ ಇವಾಗಿನ ಉತ್ತರ ಪ್ರದೇಶ ರಾಜ್ಯದಲ್ಲಿ ಬನಾರಸ್ ಮತ್ತು ಮುರ್ಷಿದಾಬಾದ್ ಅಂತೇಳಿ ಈ ಜಿಲ್ಲೆಗಳಲ್ಲಿ ರೇಷ್ಮೆ ನೇಯ್ಗೆ ಮಗ್ಗಗಳಿದ್ವು. ಆ ಮಗ್ಗಗಳು ತುಂಬ ಒಳ್ಳೆಯ ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಮಾಡ್ತಾಯಿದ್ವು ಅಂತ ಅದು ಭಾಳ ಹೆಸರುವಾಸಿಯಾಗಿದ್ವು ಬನಾರಸ್ ರೇಷ್ಮೆ ಅಂಥೇಳಿ.
ಹ್ಮ್ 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 ಹ್ಮ್
ಸೊ ನಂತರ ಏನಾಯಿತು ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ 1712, 1712, 1790 ಕ್ರಿಸ್ತ ಶಕ ಆ ಕಾಲದಲ್ಲಿ ಟಿಪ್ಪು ಸುಲ್ತಾನು ಬಂಗಾಳದಿಂದ ತಂತ್ರಜ್ಞನ ಕಳಿಸ್ಬಿಟ್ಟು ಮೈಸೂರಿನಲ್ಲಿ ರೇಷ್ಮೆ ಉದ್ಯಮವನ್ನು ಪ್ರಾರಂಭ ಮಾಡ್ದ. ನಂತರ ಸಾಕಷ್ಟು ಅದಕ್ಕೆ ಉತ್ತೇಜನ ಕೊಟ್ಟ. ಅಲ್ಲಿಂದ ಮೈಸೂರು ರೇಷ್ಮೆ ಪ್ರಸಿದ್ಧಿ ಆಯಿತು ಅಂತ ಹೇಳಿ ಸಹ ಸಾಕಷ್ಟು.
ಮೈಸೂರು ಸಿಲ್ಕ್ ಅಂತಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಉಳ್ಳೋದು ದುಬಾರಿ ಆದ್ರೂ ಕೂಡ ಉಡುವುದನ್ನ ಬಹಳ ಆತ್ಮೀಯತೆಯಿಂದ ಅದನ್ನು ಉಡ್ತಾರೆ.
ಕರೆಕ್ಟ್. ಹೌದು ಹೌದು Correct correct.
ಆಮೇಲೆ ಒಂದು ರೀತಿಯಲ್ಲಿ ಪ್ರೆಸ್ಟೇಜ್ ಇಶ್ಯೂನು ಕೂಡ ಹೌದು ಮುರಳೀಧರ್ ಅವರೇ ಇದು.
ಹೌದು ಹೌದು, ಪ್ರೆಸ್ಟೀಜಿಯಸ್.
ಹೌದು, ಅಂದ್ರೆ ಮಹಾರಾಜರ ಕಾಲದಲ್ಲಿ ಈ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಯನ್ನು ಕೂಡ ಪ್ರಾರಂಭ ಮಾಡಿದ್ರು ಅಂತ ಕೇಳಿದ್ದೀವಿ.
ಹೌದು. Correct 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 correct. Mysuru Wadiyar ಮಹಾರಾಜರ ಕಾಲದಲ್ಲಿ 1912 ಕ್ರಿಸ್ತ ಶಕ, ಆವಾಗ ಸ್ವಿಟ್ಜರ್ಲ್ಯಾಂಡಿನ ಈ ಯಂತ್ರವನ್ನು, ನೂಲು ತೆಗೆಯೋ ರೇಷ್ಮೆಯಿಂದ ದಾರವನ್ನು ತೆಗೆಯುವಂತಹ ಯಂತ್ರವನ್ನು ಅವರು ತರಿಸ್ಕೊಂಡು ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿನ ಸ್ಥಾಪನೆ ಮಾಡಿದರು.
ಹ್ಮ್ ಹ್ಮ್ ಹಾಂ
ಆವಾಗ ಮೈಸೂರು ಸಿಲ್ಕ್ ಅಂದರೆ ಒಂದು ಬ್ರ್ಯಾಂಡ್ ಆಯಿತು, ತುಂಬ ಹೆಸರುವಾಗಿ ಇಡೀ ಪ್ರಪಂಚದಲ್ಲೇ ತುಂಬ ಹೆಸರುವಾಸಿ, ಅದರೇ ಆದ ಒಂದು ವೈಶಿಷ್ಟ್ಯತೆಯನ್ನು ಉಳಿಸ್ಕೊಂಡಿದೆ ಮೈಸೂರು ಸಿಲ್ಕ್.
ಹಾಂ ಅದಕ್ಕೆ ಎಲ್ಲ ಒಂದು ಕಡೆಯಲ್ಲಿ ಒಂದು ಕಥೆನೂ ಬರುತ್ತೆ ಮುರಳೀಧರ್ ಅವರೇ.
Correct correct correct
ಬೆಂಕಿ ಪಟ್ಟಣದಲ್ಲಿ ಒಂದು ಸಾರಿಯನ್ನು ಹಾಕಿ ಕಳಿಸುವಷ್ಟು ತೆಳ್ಳಗಿನ ಸಾರಿಯನ್ನು ಮಾಡ್ತಿದ್ರು ಅಂತ.
correct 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 correct. Soft silk ಅಂತ ಹೇಳಿದ್ವಿ, ಅಂದರೆ ಲೈಟ್ ವೆಯ್ಟ್ ಸಿಲ್ಕ್, ತುಂಬ ತೂಕ ಕಡಿಮೆ ಇರುವಂಥದ್ದು.
ಹ್ಮ್
ಅದು ಸಹ ಸಾಫ್ಟ್ ಸಿಲ್ಕು ಸಹ ಇತ್ತೀಚೆಗೆ ಮೊದಲೆಲ್ಲ ಅದನ್ನ ರೇಷ್ಮೆ ಒಂದು ರೇಷ್ಮೆ ಸೀರೆ ಅಂತೇಳಿ ಒಂದು 300-350 ಗ್ರಾಮ್ ಬರ್ತಾಯಿತ್ತು.
ಹ್ಮ್
ಇವಾಗ ಅದನ್ನು ತುಂಬ 100-150 ಗ್ರಾಮ್ಗೆ ಒಂದು ಸೀರೆ ಬರುವಷ್ಟು ತಂತ್ರಜ್ಞಾನವನ್ನು ಬೆಳವಣಿಗೆ ಆಗಿ ಇವಾಗ ಸೊ ಲೈಟ್ ವೆಯ್ಟ್ ಸಿಲ್ಕು ಸಹ ಸಾಕಷ್ಟು ಸ್ವಲ್ಪ ಲೈಟ್ ವೆಯ್ಟ್ ಅಂದರೆ ವಿತ್ ಜರಿ, ಸೊ ಅದು ಸಹ ತುಂಬ ಹೆಸರುವಾಸಿಯಾಗಿದೆ ಇತ್ತೀಚೆಗೆ.
ಹ್ಮ್ ಹೌದು, ಮೈಸೂರು ಸಿಲ್ಕ್ ಸಾರಿ ಫೇಮಸ್ ಆಗಿರೋದೇನೆ ಚಿನ್ನ ಮತ್ತು ಬೆಳ್ಳಿಯ ಗರಿಯ ಆಧಾರದ ಮೇಲೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಅಂದರೆ ಚಿನ್ನ ಬೆಳ್ಳಿಯನ್ನು ಇಟ್ಕೊಂಡೇನೆ ಅದು ಆ ಥರ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ನಿಜ ನಿಜ, ಹೌದು ಹೌದು ಹೌದು,
ಈಗಲೂ ಕೂಡ ಮೈಸೂರು ಸಿಲ್ಕ್ ಸಾರಿ ಹಳೆಯದಾದಷ್ಟು ವ್ಯಾಲ್ಯೂ ಜಾಸ್ತಿ ಅಂತಲೂ ಕೂಡ ಹೇಳ್ತಾ ಇರೋದನ್ನು ಕೇಳ್ತಿರ್ತೀವಿ.
ನಿಜ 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 ನಿಜ.
ಇನ್ನು ಬರೀ ಸಾರಿಗಷ್ಟೇ ಸೀಮಿತ ಆಗಿಲ್ವಲ್ಲ ಇದು?
ಇಲ್ಲ ಇಲ್ಲ, ಬೇರೆ ಬೇರೆ ಉಡುಪುಗಳನ್ನು ಇವಾಗ ಅದು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಏನು ಫ್ಯಾಷನ್ ಅಂತ ಹೇಳ್ತೀವಲ್ಲ, ಲೈಟ್ ವೆಯ್ಟ್ ರೇಷ್ಮೆ ಅಂತ ಹೇಳ್ತಾರೆ, ಕಾಂಜೀವರಂ ಸಿಲ್ಕ್ ಅಂತ ಹೇಳ್ತೀವಿ. ಸೊ ಹೀಗೆ ಹಲವಾರು ವಿಧದಲ್ಲಿ ನಾವು ಅಹಿಂಸಾ ರೇಷ್ಮೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಹಿಂಸಾ ರೇಷ್ಮೆ ಅಂತ ಹೇಳಿದ್ರೆ ಈ ಒಂದು ಈರಿ ರೇಷ್ಮೆ ಅಂತ ಹೇಳ್ತೀವಿ. ಅಹಿಂಸಾ ಅಂತ ಹೇಳಿದ್ರೆ ಆ ಬರುವಂಥ ಹುಳ ನಾವು ಬೇರೆ ರೇಷ್ಮೆಗಳಲ್ಲಿ ಹುಳ ಸತ್ತು ಹೋಗುತ್ತೆ. ನಾವು ರೇಷ್ಮೆಯನ್ನು ದಾರನ್ನು ತೆಗಿಬೇಕಾದ್ರೆ ಬಿಸಿನೀರಿಗೆ ಹಾಕ್ತೀವಿ, ಹುಳ ಒಳಗಿರುವಂಥ ಹುಳ ಸತ್ತೋಗುತ್ತೆ.
ಹ್ಮ್
ಅಹಿಂಸಾ ರೇಷ್ಮೆ ಅಂತ ಹೇಳಿದ್ರೆ ಆ ರೇಷ್ಮೆ ತಳಿ ಈರಿ ರೇಷ್ಮೆ ಅಂತ ಹೇಳ್ತೀವಿ.
ಹ್ಮ್
ಅದು ಈ ಹರಳುಗಿಡವನ್ನು ತಿಂದುಬಿಟ್ಟು ರೇಷ್ಮೆ ಗೂಡನ್ನು ಕಟ್ಟುವಂಥದ್ದು.
ಹ್ಮ್
ಅದು ಒಂದು ಕಡೆ ಓಪನ್ ಇರುತ್ತೆ.
ಹ್ಮ್
ಹಾಗಾಗಿ ದಾರ ನಮ್ಮ ಈ ರೇಷ್ಮೆ ಥರ ದಾರ ತಂತ್ರಜ್ಞಾನ ಯಂತ್ರದಲ್ಲಿ ತೆಗಿಯೋಕ್ಕೆ ಬರೋದಿಲ್ಲ. ಆ ಹುಳ ಹೊರಗಡೆ ಹೋಗಿರುತ್ತೆ, ಚಿಟ್ಟೆ ಹೊರಗೆ ಹೋದ್ಮೇಲೆ ಆ ರೇಷ್ಮೆನ ಹತ್ತಿ ಎಣೆಯೋ ಥರ ಅದನ್ನ ರೇಷ್ಮೆಯನ್ನು ಉತ್ಪಾದನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ಆ ಹುಳವನ್ನು ಕೊಲ್ಲದೆ ರೇಷ್ಮೆ ತೆಗೆಯೋದ್ರಿಂದ ಇದು ಅಹಿಂಸಾ ರೇಷ್ಮೆ ಅಂತೇಳಿ ಸಾಕಷ್ಟು ಹೆಸರುವಾಸಿಯಾಗಿದೆ.
ಹ್ಮ್ ಹ್ಮ್
ಗಾಂಧೀಜಿಯವರು ಇದಕ್ಕೆ ಸಾಕಷ್ಟು ಉತ್ತೇಜನ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಇವನ್ನ ಜೈನರು ಸಹ ಈ ಅಹಿಂಸಾ ರೇಷ್ಮೆಯನ್ನೇ ಉಪಯೋಗಿಸೋದು.
ಹ್ಮ್ ಹ್ಮ್ ಹ್ಮ್
ಇವರು ಈ ನಮ್ಮ ಹಿಪ್ಪನೇರಳೆ ರೇಷ್ಮೆಯನ್ನು ಅವರು ಬಳಕೆ ಮಾಡೋದಿಲ್ಲ.
ಈಗಲೂ ಕೂಡ ಹಿಂಸಾ ರೇಷ್ಮೆ ತಯಾರು ಮಾಡ್ತಾರಾ?
ಇದೆ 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 ಇದೆ.
ಹಾಂ.
ಇವಾಗಲೂ ಹೆಚ್ಚಾಗಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಈ ಆಂಧ್ರ ಪ್ರದೇಶದಲ್ಲಿ ಕೆಲವು ಬುಡಕಟ್ಟು ಪ್ರದೇಶದಲ್ಲಿ ಈ ಇರಿ ವೆರೈಟಿಯ ವಿಧದ ರೇಷ್ಮೆಯನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಒಂದು ನಾವು ಮಾತನಾಡ್ತಾ ಇರುವಾಗ ಹೇಳಿದಾಗಲೇ ಸುಮಾರು 1912ರ ಸಮಯದಲ್ಲಿ ಮೈಸೂರು ಮಹಾರಾಜರು ಒಂದು ಸಿಲ್ಕ್ ಫ್ಯಾಕ್ಟ್ರಿಗಳನ್ನೇ ಪ್ರಾರಂಭ ಮಾಡುವುದರ ಮುಖಾಂತರ ಆರಂಭವಾಯಿತು ಕರ್ನಾಟಕದಲ್ಲಿ.
ಕರೆಕ್ಟು
ಆ ನಂತರದಲ್ಲಿ ಮೈಸೂರು ಸಿಲ್ಕ್ ಒಂದು ಬ್ರ್ಯಾಂಡ್ ಆಗಿ ಜಗತ್ತಿನಾದ್ಯಂತನೂ ಕೂಡ ಪ್ರಸಿದ್ಧ ಆಯಿತು.
ಕರೆಕ್ಟ್ ಕರೆಕ್ಟ್. ಹೌದು, ಕರೆಕ್ಟ್. ಹೌದು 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 ಹೌದು
ಸ್ವಾತಂತ್ರ್ಯ ಪೂರ್ವದ ಕತೆ ಇದಾದರೆ ಮುರಳೀಧರ್ ಅವರೇ, ಸ್ವಾತಂತ್ರ್ಯೋತ್ತರದಲ್ಲಿ ರೇಷ್ಮೆಯ ಅಭಿವೃದ್ಧಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರ್ಬೇಕಲ್ವ?
ಹೌದು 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 ಹೌದು. ಸ್ವಾತಂತ್ರ್ಯೋತ್ತರದಲ್ಲಿ ಸ್ವಾತಂತ್ರ್ಯ ನಂತರ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಕೇಂದ್ರ ರೇಷ್ಮೆ ಮಂಡಳಿ ಮತ್ತು ರಾಜ್ಯ ರೇಷ್ಮೆ ಇಲಾಖೆಗಳಿಂದ ಸಾಕಷ್ಟು ರೇಷ್ಮೆ ಬೆಳೆ ಮಾಡಲಿಕ್ಕೆ, ಅದರ ಯಾಂತ್ರಿಕತೆಯನ್ನು ತಾಂತ್ರಿಕತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಯೋಜನೆಗಳನ್ನು ತಂದರು. ಏನು ಹಿಪ್ಪನೇರಳೆ ಬೆಳೆಯನ್ನು ಮಾಡಲಿಕ್ಕೆ, ಹೊಸದಾಗಿ ಮಾಡೋರಿಗೆ ಆ ಯಂತ್ರವನ್ನು ಖರೀದಿ ಮಾಡಲಿಕ್ಕೆ, ಈ ಥರ ಹಲವಾರು ಸಹಾಯಧನ ಕಾರ್ಯಕ್ರಮ, ಏನು ರೇಷ್ಮೆ ಹಿಪ್ಪನೇರಳೆ ತೋಟಕ್ಕೆ ಹನಿ ನೀರಾವರಿ ಅಳವಡಿಸೋಕ್ಕೆ, ಗೂಡು ಉತ್ಪಾದನೆಗೆ, ಈ ಥರ ಹಲವಾರು ಸಹಾಯಧನ, ರೇಷ್ಮೆ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಮಾಡಲಿಕ್ಕೆ, ಈ ಥರ ಹಲವಾರು ಸಹಾಯಧನ ಯೋಜನೆಗಳನ್ನು ಜಾರಿಗೆ ತಂದಿದ್ದರಿಂದ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ರೇಷ್ಮೆ ಉತ್ಪಾದನೆಯೂ ಜಾಸ್ತಿ ಆಯಿತು, ಅದರ ಗುಣಮಟ್ಟ ಸಹ ಇಂಪ್ರೂವ್ ಆಯಿತು.
ಹ್ಮ್ ಹ್ಮ್ ಈಗ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ನಾವಿರೋದ್ರಿಂದ ಅದರಲ್ಲೂ ಕೂಡ ಅಮೃತ ಮಹೋತ್ಸವವನ್ನು ಆಚರಿಸ್ಕೊಂಡ್ಬಿಟ್ಟಿದ್ದೀವಿ.
ಹೌದು ಹೌದು ಹೌದು, correct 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 correct.
ಅದೇ ರೀತಿಯಲ್ಲಿ ಈ ಸಿರಿಕಲ್ಚರ್ ಉದ್ಯಮವೂ ಕೂಡ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಕರ್ನಾಟಕಕ್ಕೆ ಬಹಳ ಪ್ರಮುಖ ಸ್ಥಾನವನ್ನು ತಂದುಕೊಟ್ಟಿದೆ.
ಹೌದು ಹೌದು ಹೌದು, ಕರೆಕ್ಟು. ಹೌದು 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 ಹೌದು,
ದೇಶ ವಿದೇಶಿ ಗಣ್ಯರು ಬಂದಂಥ ಸಮಯದಲ್ಲಿ ಮೈಸೂರು ಸಿಲ್ಕನ್ನು ಪ್ರೆಸೆಂಟ್ ಮಾಡೋದೇ ಒಂದು ಕರ್ನಾಟಕದ ಹೆಮ್ಮೆ ಅಂತ ನಾವು ಹೇಳ್ಕೊತಾ ಇರೋವಾಗ ಇಲ್ಲಿ ಯಾವ್ಯಾವ ರೀತಿಯ ದಿರಿಸುಗಳಿಗೆ ಈ ರೇಷ್ಮೆಯನ್ನು ಬಳಸ್ತಾರೆ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು, ನಿಜ ನಿಜ ನಿಜ. ಹೌದು. ಇವಾಗ ರೇಷ್ಮೆನಲ್ಲಿ 4 ಥರ ಪ್ರಮುಖವಾಗಿ, ಭಾರತ ಮಾತ್ರ ಏಕೈಕ ದೇಶ 4 ವಿಧದ ರೇಷ್ಮೆಯನ್ನು ಉತ್ಪಾದನೆ ಮಾಡುವಂಥ ದೇಶ ಅಂದರೆ ಭಾರತ ಮಾತ್ರ.
ರೇಷ್ಮೆ ಬಟ್ಟೆ. ಹ್ಮ್ ಹ್ಮ್
ಮೊದಲನೇ ನಾವು ಏನು ಹಿಪ್ಪುನೇರಳೆ ರೇಷ್ಮೆ ಅಂತ ಹೇಳಿವಿ, ಅದು ಪ್ರಮುಖವಾಗಿ ಭಾರತದಲ್ಲಿ ಉತ್ಪಾದನೆ ಆಗ್ತಾ ಇರುವಂಥದ್ದು.
ಹ್ಮ್
ಇನ್ನೊಂದು ಟಸಾರ್ ರೇಷ್ಮೆ ಅಂತ ಹೇಳ್ತೀವಿ, ಅದರ ಬಣ್ಣ ಸ್ವಲ್ಪ ಈ ಕಾಪರ್ ತಾಮ್ರದ ಬಣ್ಣ ಬರುತ್ತೆ, ಅದು ಕಾಡು ರೇಷ್ಮೆ.
ಹ್ಮ್ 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 ಹ್ಮ್
ಅದರ ಹುಳ ಬೇರೆ, ಅದರ ತಳಿ ಬೇರೆ. ಇದನ್ನು ಪ್ರಮುಖವಾಗಿ ನಮ್ಮ ಬಿಹಾರ ರಾಜ್ಯ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಾಗಿ ಬೆಳೀತಾರೆ ಟಸಾರ್ ರೇಷ್ಮೆಯನ್ನು.
ಹ್ಮ್ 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 ಹ್ಮ್
ಹಿಪ್ಪುನೇರಳೆ ರೇಷ್ಮೆಯನ್ನು ಕರ್ನಾಟಕದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಜಮ್ಮು ಕಾಶ್ಮೀರದಲ್ಲೂ ಸಹ ಹಿಪ್ಪುನೇರಳೆ ರೇಷ್ಮೆಯನ್ನು ಬೆಳೀತಾರೆ.
ಹಾಂ,
ಇನ್ನು ಈರಿ ರೇಷ್ಮೆಯನ್ನು ಆಂಧ್ರ ಪ್ರದೇಶ ಹಾಗೂ ಪಶ್ಚಿಮ ಬಂಗಾಳದಲ್ಲಿ, ಈರಿ ರೇಷ್ಮೆ ಅಂತೇಳಿ ನಾನು ಹೇಳಿದ್ನಲ್ಲ, ಹರಳು ಗಿಡದಿಂದ ಸೊಪ್ಪನ್ನು ತಿಂದ್ಬಿಟ್ಟು ರೇಷ್ಮೆ ಗೂಡನ್ನು ಮಾಡುವಂಥದ್ದು ಈರಿ ರೇಷ್ಮೆ.
ಅಹಿಂಸಾ ರೇಷ್ಮೆ. ಹಾಂ, ಅದು ಪಶ್ಚಿಮ ಬಂಗಾಳದಲ್ಲಿ ಬರ್ತದೆ.
ಅದು ಪಶ್ಚಿಮ ಬಂಗಾಳದಲ್ಲಿ ಸ್ವಲ್ಪ ಮಟ್ಟಿಗೆ ಆಂಧ್ರ ಪ್ರದೇಶದ ಬುಡಕಟ್ಟು ಪ್ರದೇಶಗಳಲ್ಲಿ ಹೆಚ್ಚಿಗೆ ಬೆಳೀತಾರೆ ಇದು.
ಹ್ಮ್ ಹ್ಮ್
ಇನ್ನು ಮೂಗಾ ರೇಷ್ಮೆ ಅಂತ ಹೇಳಿದ್ರೆ ಇದನ್ನ ಗೋಲ್ಡನ್ ಯೆಲ್ಲೋ ಸಿಲ್ಕ್ ಅಂತ ಹೇಳ್ತೀವಿ. ಇದು ಪ್ರಪಂಚದಲ್ಲೇ ಅತಿ ವಿಶಿಷ್ಟ.
ಹ್ಮ್
ಅದು ಅಸ್ಸಾಂ ರಾಜ್ಯಕ್ಕೆ ಮಾತ್ರ ಸೀಮಿತ, ಇನ್ನೆಲ್ಲೂ ಯಾಕೆ ಅಂತ ಹೇಳಿದ್ರೆ ಆ ತಳಿಗೆ ಮೂಗಾ ರೇಷ್ಮೆ ಹುಳಕ್ಕೆ ಬೇಕಾಗಿರುವಂಥ ಸೊಪ್ಪು ಬೆಳೆಯುವಂಥ ಅಸ್ಸಾಂನಲ್ಲಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾವು ಸೋಮ್ ಅಂತ ಹೇಳ್ತೀವಿ. ಆ ಗಿಡ ಬೆಳೆಯೋದು ಒಂಥರ ಮತ್ತಿ ಜಾತಿಗೆ ಸೇರಿದ ಒಂದು ಗಿಡ. ಅದು ಅಸ್ಸಾಂ ಅದರಲ್ಲಿ ಮಾತ್ರ ಬೆಳೆಯೋದ್ರಿಂದ ಮಾತ್ರ ಹೊಂದ್ಕೊಂಡಿರೋದು, ಇನ್ನೆಲ್ಲೂ ಬೆಳೆಯೋಕ್ಕಾಗಲ್ಲ.
ಹ್ಮ್ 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 ಆ ವಾಯುಗುಣಕ್ಕೆ, ವಾತಾವರಣಕ್ಕೆ ಮಾತ್ರ ಸೀಮಿತ ಅದು.
ಅಸ್ಸಾಂನಲ್ಲಿ ಮಾತ್ರ ಈ ಮೂಗಾ ರೇಷ್ಮೆ ತುಂಬ ಪ್ರಮುಖವಾಗಿ ಅಲ್ಲೇ ಬೆಳಿ, ಇನ್ನೆಲ್ಲೂ ಬೆಳೆಯೋದಿಲ್ಲ.
ಇನ್ನು ಬಹಳ ಪ್ರಮುಖವಾಗಿ ನೀವು ಮಲ್ಬರಿ ರೇಷ್ಮೆ ಅಂತ ಅಂದ್ಬಿಟ್ರಿ, ಇದು ಕರ್ನಾಟಕ, ತಮಿಳುನಾಡು, ಆಂಧ್ರದ ಮತ್ತು ಕಾಶ್ಮೀರದಲ್ಲಿರುತ್ತೆ.
ಹೌದು ಹೌದು ಹೌದು
ಇನ್ನು ಇರಿ ರೇಷ್ಮೆ ತಾಪಮಾನ ಕಾಯ್ದುಕೊಳ್ಳುವಂಥ ಅಹಿಂಸಾ ರೇಷ್ಮೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ.
ಹೌದು, ಪಶ್ಚಿಮ ಬಂಗಾಳ, ಹೌದು.
ಟಾಸರಿ ರೇಷ್ಮೆ ಇದು ಕಾಡು ರೇಷ್ಮೆ ಅಂತ ಹೇಳ್ತಿದ್ದೀರಿ, ಬಿಹಾರ, ಪಶ್ಚಿಮ ಬಂಗಾಳ ಆಯಿತು.
ಬಿಹಾರ ಬಿಹಾರ ಬಿಹಾರ, ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚಾಗಿ ಬೆಳೀತಾರೆ.
ಮುಗಾ ರೇಷ್ಮೆ ಅಂತಂದರೆ ಇದು ಕೇವಲ ಆಸಾಮಿಗೆ ಮಾತ್ರ.
ಅಸ್ಸಾಂ ಅಸ್ಸಾಂ ಮಾತ್ರ, ಅಸ್ಸಾಂ ಮಾತ್ರ.
ಈಗ ನಾನು ಕುತೂಹಲಕ್ಕಾಗಿ ಕೇಳ್ತೀನಿ ಮುರಳೀಧರ್ ಅವರೇ, ನಾವು ಒಂದು ರೇಷ್ಮೆಯ ಬಟ್ಟೆಯನ್ನು ತಗೊಂಡ್ವಪ್ಪ, ಒರಿಜಿನಲ್ ರೇಷ್ಮೆನೋ ಇಲ್ಲ ಡೂಪ್ಲಿಕೇಟ್ ಅಂತ ಕಂಡುಹಿಡಿಯೋದು ಹೇಗೆ?
ಹೇಳಿ ಹೇಳಿ. ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹಾಂ, ಅದಕ್ಕೆ ಇವಾಗ ಸಿಲ್ಕ್ ಮಾರ್ಕ್ ಅಂಥೇಳಿ ನಮ್ಮ ಕೇಂದ್ರ ರೇಷ್ಮೆ ಮಂಡಳಿಯಿಂದ ಸಿಲ್ಕ್ ಮಾರ್ಕನ್ನು ಇಂಟ್ರೊಡ್ಯೂಸ್ ಮಾಡಿ, ಹೆಂಗೆ ಗೋಲ್ಡ್ ಮಾರ್ಕ್ ಹೆಂಗೆ ಬರ್ತಾ ಇತ್ತಲ್ಲ, ಹಾಲ್ ಮಾರ್ಕ್ ಗೋಲ್ಡ್, ಅದೇ ಥರ ರೇಷ್ಮೆಗೂ ಸಿಲ್ಕ್ ಮಾರ್ಕ್ ಅನ್ನುವಂಥ ಸರ್ಟಿಫಿಕೇಶನ್ ಮಾಡಿದ್ದಾರೆ. ಅದರಿಂದ ನಾವು ಐಡೆಂಟಿಫೈ, ಇನ್ನು ತಾಂತ್ರಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ರೇಷ್ಮೆಗೂ ಬೇರೆ ಇದಕ್ಕೂ ರೇಷ್ಮೆದು ಒಂದು ಹೊಳಪು, ಆಮೇಲೆ ಲೈಟ್ ವೆಯ್ಟ್ ಬೇರೆ ದಾರಗಳಿಗೆ ಹೋಲಿಸ್ಕೊಂಡ್ರೆ, ಆಮೇಲೆ ರೇಷ್ಮೆ ದಾರ ಅದರದ್ದೇ ಥಿಕ್ನೆಸ್ ಇರುವಂಥ ಸ್ಟೀಲ್ಗಿಂತ ಇನ್ನೂ ಹೆಚ್ಚು ಸ್ಟ್ರೆಂತ್ ಇರುವಂಥದ್ದು ರೇಷ್ಮೆ ದಾರ. ಸೊ ಒಂದು ನಾವು ರೇಷ್ಮೆ ದಾರದ ಥಿಕ್ನೆಸ್ ಅಳೆಯೋದು ಡಿ ನೀರ್ ಅಂತ ಹೇಳ್ತೀವಿ, ಅದು ಥಿಕ್ನೆಸ್ ಅದರದ್ದೇ ಥಿಕ್ನೆಸ್ ಇರುವಂಥ ಸ್ಟೀಲ್ಗಿಂತ ಹೆಚ್ಚು ಸ್ಟ್ರೆಂತ್ ಇರುವಂಥ ದಾರ ರೇಷ್ಮೆ.
ಹ್ಮ್ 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 ಹ್ಮ್
ಇನ್ನೊಂದು ಆಮೇಲೆ ಹಾಳಾಗೋದಿಲ್ಲ, ಎಷ್ಟು ವರ್ಷ ಇಟ್ಟರೂ ರೇಷ್ಮೆ ಅದರ ಹೊಳಪನ್ನು ಕಳ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ರೇಷ್ಮೆಯ, ನೀವು ನಮಗೆಲ್ಲ ಗೊತ್ತಿದೆ, ಎಷ್ಟೋ ನಮ್ಮ ತಾತ ಮುತ್ತಾತನ ಕಾಲದಿಂದ ಇಟ್ಟಿರುವಂಥ ರೇಷ್ಮೆ ಸೀರೆಗಳನ್ನು ಇವತ್ತೂ ಉಡ್ತಾರೆ.
ಹೌದು ಹೌದು
ಹಾಗಾಗಿ ಹಾಳಾಗೋದಿಲ್ಲ, ಅಷ್ಟು ಒಳ್ಳೆ ಏನೋ ಪ್ರಿಸರ್ವಿಂಗ್ ಕ್ವಾಲಿಟಿ ಇರೋದು ರೇಷ್ಮೆ.
ಹೌದು, ಇತ್ತೀಚಿನ ದಿನದಲ್ಲಿ ಆ್ಯಂಟಿಕ್ಗಳನ್ನು ಬಳಸುವಂಥದ್ದು ಜಾಸ್ತಿ ಆಗಿದೆ.
Correct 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 correct
ತಾತ ಮುತ್ತಾತಂದ್ರ ಕಾಲದ ಆಭರಣಗಳೊಟ್ಟಿಗೆ ಆ ಒಂದು ಸೀರೆ ಅಥವಾ ಬಟ್ಟೆಯನ್ನು ಧರಿಸೋದು ಕೂಡ ಒಂದು ಪ್ರೆಸ್ಟೇಜಿನ ಇಶ್ಯೂ ಆಗಿರ್ತದೆ.
correct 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 correct.
ನೀವೇನೋ ಈ ಒಂದು ರೇಷ್ಮೆಯ ವಿವಿಧ ರೀತಿಯ ಪರೀಕ್ಷೆಯ ಬಗ್ಗೆ ಹೇಳಿದ್ರಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಇತ್ತೀಚಿನ ಈ ಫ್ಯಾಷನ್ ಟ್ರೆಂಡ್ ಇದೆಯಲ್ಲ ರೇಷ್ಮೆದು, ಅದರ ಬಗ್ಗೆ ಎಲ್ಲ ನಾವು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಮಾತನಾಡೋಣ ಮುರಳೀಧರ್ ಅವರೇ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ನಮಸ್ಕಾರ, ಧನ್ಯವಾದ.
ನಮಸ್ಕಾರ ನಮಸ್ಕಾರ.
ಇದುವರೆಗೆ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ reshme ugama ಈ ಕುರಿತು ಸಂದರ್ಶನವನ್ನು ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ MR. ಇವರನ್ನು ಇದುವರೆಗೆ ಸಂದರ್ಶಿಸಿದವರು ಎಸ್.ಆರ್.ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.